Welcome to Sports Kannada YouTube channel friends, ಹೊಸ ವಿಡಿಯೋಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ C C L two thousand twenty ಫೈವ್ನ Karnataka Bulldozers versus Telugu ವಾರಿಯರ್ಸ್ನ match number two ನಿನ್ನೆ ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಂಪ್ಲೀಟ್ ಆಗಿದೆ. ಹಾಗೆ ಈ ಒಂದು ಮ್ಯಾಚಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅವರು ನಲವತ್ತಾರ ನಂತರದಲ್ಲಿ ಗೆದ್ದಿದ್ದಾರೆ. ಹಾಗೆ ಇದರಲ್ಲಿ ಮೇಯ್ನ್ ಆಗಿ ನಮ್ಮ ಕಿಚ್ಚ ಸುದೀಪ್ ಅವ್ರ ಕ್ಯಾಪ್ಟನ್ಸಿ ಅಂತೂ ಬೆಂಕಿ ಅಂತ ಹೇಳ್ಬೋದು ಈ ಒಂದು ಮ್ಯಾಚಲ್ಲಿ. ಹೌದು, ಈ ಮ್ಯಾಚಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರ ಗೇಮ್ ಪ್ಲಾನ್ ಆಗಿರ್ಬೋದು, ಫೀಲ್ಡ್ ಸೆಟ್ ಆಗಿರ್ಬೋದು, ಹಾಗೆ ಪ್ಲೇಯರ್ಸ್ಗಳಿಗೆ ಮೋಟಿವೇಶನ್ ಕೊಡೋದಾಗಿರ್ಬೋದು, ಮತ್ತೆ ಉತ್ತಮವಾದ ವಿಕೆಟ್ ಕೀಪಿಂಗ್ ಆಗಿರ್ಬೋದು, ಎಲ್ಲ ಒಂಥರ ಬೆಂಕಿ ಆಗಿತ್ತು ಅಂತ ಹೇಳ್ಬೋದು ನಿನ್ನೆ ಮ್ಯಾಚ್ ಅಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರ ಕ್ಯಾಪ್ಟನ್ಸಿ ಅಂತೂ. ಹಾಗೆ ಇವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಎರಡು ಮಾತೇ ಇಲ್ಲ, ಒಂಥರ ಬೆಂಕಿ ಕ್ಯಾಪ್ಟನ್ಶಿಪ್ ಮಾಡಿ ಈ ಒಂದು ಫಸ್ಟ್ ಪಂದ್ಯ ಗೆಲ್ಸ್ಕೊಟ್ಟಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ಗೆ. ಹಾಗೆ ಇವ್ರ ಜೊತೆಗೆ ನಮ್ಮ ಟೀಮ್ ಪ್ಲೇಯರ್ಸ್ ಆಗಿರ್ಬೋದು, ಅದರಲ್ಲಿ ಡಾರ್ಲಿಂಗ್ ಕೃಷ್ಣ ಅವರಾಗಿರ್ಬೋದು, ರಾಜೀವ್ ಆಗಿರ್ಬೋದು, ಚಂದನ್ ಆಗಿರ್ಬೋದು, ಕರಣ್ ಆರ್ಯನ್ ಆಗಿರ್ಬೋದು, ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಒಂಥರ ಪಾರ್ಟ್ ಆದ್ರು ನಿನ್ನೆ ಮ್ಯಾಚ್ ಗೆಲ್ಲೋದಕ್ಕೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸು. ಹಾಗೆ ಇದರಲ್ಲಿ ಟಾಸಿಂದ ಹಿಡಿದು ಮ್ಯಾಚ್ವರೆಗೂ ಮತ್ತು ಪ್ಲೇಯರ್ಸ್ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಟಾಸ್ ವಿಚಾರಕ್ಕಂತ ಬಂದರೆ ತೆಲುಗು ವಾರಿಯರ್ಸ್ ಅವರು ಟಾಸ್ನ ಗೆದ್ದು ಬಾಲಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ನ ಸ್ಟಾರ್ಟಿಂಗ್ ಲೆವೆಲ್ ನೋಡ್ಕೊಂಡ್ ಬರೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಮೊದಲನೇದಾಗಿ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಈ ಒಂದು ಟೀಮ್ನ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ ಈ ಸೀಸನ್ ಅಲ್ಲಿ. ಹಾಗೆ ಇವ್ರ ಜೊತೆಗೆ ಗಣೇಶ್ ಅವರು ಬೌಲರ್ ಆಗಿ ಮುಂದುವರಿತಾರೆ ಈ ಸೀಸನ್ ಅಲ್ಲಿ. ಹಾಗೆ ಕಾರ್ತಿಕ್ ಜಯರಾಮ್ ಅವರು ಆಲ್ರೌಂಡರ್ ಆಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಬೌಲಿಂಗ್ ಕೂಡ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಬೆಂಕಿ ಬ್ಯಾಟ್ಸ್ಮನ್, ಈ ಒಂದು ಮ್ಯಾಚಲ್ಲೂ ಕೂಡ ಓಪನರ್ ಆಗಿ ಬರ್ತಾರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಮತ್ತೆ ನೆಕ್ಸ್ಟ್ ರಾಜೀವ್ ಹನು ಅವರು ಬಿಗ್ ಹಿಟ್ಟರು, ಒಂಥರ ಇವರು ಕೂಡ ಬೆಂಕಿ ಬ್ಯಾಟ್ಸ್ಮನ್. ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆಗೆ ಓಪನರ್ ಆಗಿ ಬರ್ತಾರೆ ಈ ಒಂದು ಇನ್ನಿಂಗ್ಸ್ ಅಲ್ಲಿ. ಹಾಗೆ ನೆಕ್ಸ್ಟ್ ಅಂತ ಬಂದಾಗ ಸುನಿಲ್ ರಾವ್ ಅವರು ಚಿಂದಿ ಸ್ಪಿನ್ನರು, ಸಖತ್ತಾಗಿ ಬೌಲಿಂಗ್ ಮಾಡಿ ವಿಕೆಟ್ ತೆಗಿತಾರೆ ಇವರು ಕೂಡ. ಹಾಗೆ ನೆಕ್ಸ್ಟ್ ಅಂತ ಬಂದಾಗ ಚಂದನ್ ಅವರು, ಇವರು ಕೂಡ ಸ್ಪಿನ್ನರು, ಒಂಥರ ಬೌಲಿಂಗ್ ಆಲ್ರೌಂಡರು, ಬ್ಯಾಟಿಂಗ್ ಕೂಡ ಆಡ್ತಾರೆ, ಬೌಲಿಂಗ್ ಕೂಡ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಅಂತ ಬಂದಾಗ ಅದು ಕರಣ್ ಆರ್ಯನ್ ಅವರು, ಇವರು ಕೂಡ ಒಂಥರ ಬೆಂಕಿ ಬ್ಯಾಟ್ಸ್ಮನ್, ಸಖತ್ತಾಗಿ ಹೊಡಿತಾರೆ ಏಟ್ಗಳನ್ನ. ಮತ್ತೆ ನೆಕ್ಸ್ಟ್ ಅಂತ ಬಂದಾಗ ಅನೂಪ್ ಭಂಡಾರಿ ಅವರು ಈ ಒಂದು ಮ್ಯಾಚ್ ಅಲ್ಲಿ ಸ್ಪಿನ್ನರ್ ಆಗಿ ಮುಂದುವರಿತಾರೆ. ಮತ್ತೆ ನೆಕ್ಸ್ಟ್ ಅಂತ ಬಂದಾಗ ಅದು ಮಂಜುನಾಥ್ ಅವರು ಆಲ್ರೌಂಡರು, ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಬೌಲಿಂಗ್ ಕೂಡ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಕೊನೆ ಪ್ಲೇಯರ್ ಅಂತ ಬಂದಾಗ ಅದು ಸಾಗರ್ ಅವರು, ಒಳ್ಳೆ ಬಾಲರು. ಹಾಗೆ ನಿನ್ನೆ ಆಡಿದ ಗೇಮೇನೆ ಅವರೊಂದು ಫಸ್ಟ್ ಗೇಮ್ ಆಗಿತ್ತು ಸಿ ಸಿ ಅಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ಪರವಾಗಿ. ಹಾಗೆ ಈ ಒಂದು ಸ್ಕ್ವಾಡ್ ಬಗ್ಗೆ ಮಾತಾಡಬೇಕಂದ್ರೆ ಬೆಂಕಿ ಅಂತ ಹೇಳ್ಬೋದು. ನಮ್ಮ ಕಿಚ್ಚ ಸುದೀಪ್ ಅವರ ಕ್ಯಾಪ್ಟನ್ಸಿಲಿ ಚಿಂದಿ ಟೀಮ್ನೇ ಕಟ್ಟಿದ್ದಾರೆ ಈ ಸೀಸನಲ್ಲೂ ಕೂಡ. ಹಾಗೆ ಮ್ಯಾಚ್ ಬಗ್ಗೆ ಮಾತಾಡ್ಬೇಕಂದ್ರೆ ಟಾಸ್ ಹೊತ್ತು ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮು ಇವರೊಂದು ಫಸ್ಟ್ ಇನ್ನಿಂಗ್ಸ್ ಅಂತೂ ಬೆಂಕಿ ಅಂತ ಹೇಳ್ಬೋದು ಈ ಒಂದು ಮ್ಯಾಚಲ್ಲಿ. ಹಾಗೆ ಇದರಲ್ಲಿ ಮೇಯ್ನ್ ಆಗಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮಾಡಿದ್ದಾರೆ ಈ ಒಂದು ಇನ್ನಿಂಗ್ಸ್ ಅಲ್ಲಿ. ಮೂವತ್ತೊಂಬತ್ತು ಬಾಲ್ಗೆ ಎಂಬತ್ತು ರನ್ ಹೊಡೆಯೋ ಮುಖಾಂತರ ಒಂಥರ ಚಿಂದಿ ಬ್ಯಾಟಿಂಗ್ ಮಾಡಿದ್ರು ಈ ಒಂದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಹೌದು, ಕೇವಲ ಮೂರು ಓವರ್ಗೆ ಹದಿನೆಂಟು ರನ್ಗೆ ಮೂರು ವಿಕೆಟ್ ಆಗಿದ್ದ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ಗೆ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಎಂಬತ್ತು ರನ್ ಹೊಡೆಯೋ ಮುಖಾಂತರ ಈ ಒಂದು ಸ್ಕೋರ್ನ ನೂರ ಹದಿಮೂರು ಗಂಟೆ ತಗೊಂಡೋಗಿದ್ದಾರೆ ಟೆನ್ ಓವರ್ಸ್ ಅಲ್ಲಿ.
ಒಂಥರ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತ ಹೇಳ್ಬೋದು ಡಾರ್ಲಿಂಗ್ ಕೃಷ್ಣ ಅವ್ರದ್ದು. ಒಂಥರ ಯಾವ ಒಂದು ಇಂಟರ್ನ್ಯಾಷನಲ್ ಪ್ಲೇಯರ್ಗೂ ಕಮ್ಮಿ ಇಲ್ಲ ಅನ್ನೋ ಥರ ಬ್ಯಾಟಿಂಗ್ ಆಡ್ತಿದ್ರು ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಈ ಒಂದು ಮ್ಯಾಚಲ್ಲಿ. ಹಾಗೆ ವಿಕೆಟ್ ಬಿದ್ದು ಕಂಗಾಲಾಗಿದೆ ಕರ್ನಾಟಕ ಟೀಮ್ಗೆ. ಇವರೊಂದು ರನ್ಸ್ ತುಂಬಾನೇ ಮುಖ್ಯ ಆಯಿತು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಒಂಥರ ನಾಯಿ ಹೊಡೆದಂಗೆ ಹೊಡೆದ್ರು ಲಾಸ್ಟ್ ಲಾಸ್ಟ್ ಅಲ್ಲಿ. ಸ್ಟಾರ್ಟಿಂಗ್ ಸ್ವಲ್ಪ ಕೂಲ್ ಆಗಿ ಆಡಿದ್ರು, ಕೊನೆ ಡೆತ್ ಓವರ್ಸ್ ಅಂತ ಬಂದಾಗ ಚಿಂದಿ ಬ್ಯಾಟಿಂಗ್ ಅಂತ ಹೇಳ್ಬೋದು ಇವ್ರದ್ದು. ಹಾಗೆ ಇವರೊಂದು ಫಸ್ಟ್ ಇನ್ನಿಂಗ್ಸ್ ನ ನೂರ ಹದಿಮೂರು ರನ್ಗೆ ಮುಗಿಸ್ತಾರೆ ಈ ಒಂದು ಇನ್ನಿಂಗ್ಸ್ ಅಲ್ಲಿ. ಹಾಗೆ ಇದರಲ್ಲಿ ಮೆಚ್ಚಬೇಕಾದದ್ದು ತೆಲುಗು ವಾರಿಯರ್ಸ್ ಬಾಲಿಂಗ್ ಅಂತ ಹೇಳ್ಬೋದು. ಮತ್ತೆ ಇದ್ರ ಜೊತೆಗೆ ಅಖಿಲ್ ಅನಿಕಿನವ್ರ ಕ್ಯಾಪ್ಟನ್ಸಿ ಎರಡು ಕೂಡ ಚೆನ್ನಾಗೇ ಇತ್ತು ಇವತ್ತು. ಹಾಗೆ ಸ್ಟಾರ್ಟಿಂಗ್ ಬಾಲಿಂಗ್ ಅಂತ ಬಂದಾಗ ಒಂಥರ ಸಖತ್ತಾಗೆ ಮಾಡಿದ್ರು. ಆದ್ರೆ ಬರ್ತಾ ಬರ್ತಾ ಅದೆಲ್ಲ ತುಂಬಾ ಡೌನ್ ಆಗಿದೆ ಅಂತ ಕಾಣುತ್ತೆ. ಆದ್ರೂ ಕೂಡ ಒಂದು ಒಳ್ಳೆ ಬೌಲಿಂಗ್ ಮಾಡಿದ್ರು ಈ ಒಂದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ತೆಲುಗು ವಾರಿಯರ್ಸ್ ಅವರು ಕೂಡ. ಹಾಗೆ ನೆಕ್ಸ್ಟ್ ಇಲ್ಲಿ ತೆಲುಗು ವಾರಿಯರ್ಸ್ ನ ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ಸಖತ್ತಾಗೆ ಬ್ಯಾಟಿಂಗ್ ಮಾಡಿದ್ರು ಅಖಿಲ್ ಅನಿಕೆನು ಅವರು. ತೆಲುಗು ವಾರಿಯರ್ಸ್ ನ ಕ್ಯಾಪ್ಟನ್ ಆಗಿ ಅವರೊಂದು ಸ್ಥಾನನ ಪ್ರಮುಖವಾಗಿ ಪಾಲಿಸಿದ್ದಾರೆ. ಮೂವತ್ತು ಬಾಲ್ಗೆ ಐವತ್ತು ರನ್ ಹೊಡೆಯುವ ಮುಖಾಂತರ ಸ್ಟಾರ್ಟಿಂಗ್ ಅಲ್ಲಿ ಒಂದು ಸ್ಕೋರು ಸ್ವಲ್ಪ ಜಾಸ್ತಿನೇ ಹೋಯ್ತು ತೆಲುಗು ವಾರಿಯರ್ಸ್ಗೆ. ಹಾಗೆ ನೆಕ್ಸ್ಟ್ ಅಖಿಲ್ ಅನಿಕನವ್ರ ವಿಕೆಟ್ ಬಿದ್ಮೇಲಂತೂ ಟೋಟಲ್ ಆಗಿ ಒಂದು ಗ್ರಾಫು ತುಂಬಾನೇ ಡೌನ್ ಆಗ್ಬಿಡ್ತು ತೆಲುಗು ವಾರಿಯರ್ಸ್ಗೆ. ನೀವು ಇಲ್ಲಿ ನೋಡ್ತಿರ್ಬೋದು, ಇವರೊಂದು ಫಸ್ಟ್ ಇನ್ನಿಂಗ್ಸ್ ಆಗಿ ತೊಂಬತ್ತೊಂಬತ್ತಕ್ಕೆ ಐದು ವಿಕೆಟ್ ಹಾಕ್ತಾರೆ ತೆಲುಗು ವಾರಿಯರ್ಸ್ ಅವರು. ಹಾಗೆ ಇದರಲ್ಲಿ ನಮ್ಮ ಕರ್ನಾಟಕ ಟೀಮ್ ಬಾಲಿಂಗ್ ಅಂತ ಬಂದಾಗ ಮೇಯ್ನ್ ಆಗಿ ಚಂದನ್ ಕುಮಾರ್ ಅವರು ಎರಡು ಓವರ್ಸ್ಗೆ ಎರಡು ವಿಕೆಟ್ ತೆಗೆದು ಈ ಒಂದು ಮ್ಯಾಚ್ ಅನ್ನ ಟರ್ನ್ ಮಾಡ್ತಾರೆ ಸೆಂಟ್ರಲ್ಲಿ. ಒಂದೊಳ್ಳೆ ರನ್ ಬರ್ತಿರೋ ಟೈಮಲ್ಲಿ ಇವರೊಂದು ಸ್ಪಿನ್ ಬಾಲಿಂಗ್ ತುಂಬಾನೇ ಮುಖ್ಯ ಆಗುತ್ತೆ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ಗೆ. ಬರ್ತಿದ್ದಂಗೆ ಎರಡು ವಿಕೆಟ್ ತೆಗೆದು ಈ ಒಂದು ಮ್ಯಾಚ್ ನ ಉಲ್ಟಾ ಮಾಡಿದ್ದಾರೆ ನಮ್ಮ ಚಂದನ್ ಕುಮಾರ್ ಅವರು. ಹಾಗೆ ಇವ್ರ ಜೊತೆಗೆ ಮಂಜುನಾಥ್ ಗೌಡ ಅವರು ಎರಡು ಓವರ್ಸ್ಗೆ ಇಪ್ಪತ್ತ್ ಮೂರು ರನ್ ಕೊಟ್ಟು ಎರಡು ವಿಕೆಟ್ ತೆಗಿತಾರೆ ಈ ಒಂದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಒಂಥರ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಇಬ್ರು ಕೂಡ ಈ ಒಂದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಹಾಗೆ ನೆಕ್ಸ್ಟ್ ಇಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ನ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಹತ್ತು ಓವರ್ಸ್ಗೆ ನೂರ ಇಪ್ಪತ್ತ್ ಮೂರು ಹೊಡೆದು ಒಂಥರ ಸೈಕಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ನಮ್ಮ ಕರ್ನಾಟಕ ಟೀಮು. ಇದರಲ್ಲಿ ನಮ್ಮ ರಾಜೀವ್ ಅವರು ಹದಿನೈದು ಬಾಲ್ಗೆ ಇಪ್ಪತ್ತಾರು ರನ್ ಸಖತ್ತಾಗಿ ಹೊಡೆದ್ರು, ಎರಡು ಸಿಕ್ಸು ಒಂದು ಫೋರು. ಹಾಗೆ ಇವ್ರ ಜೊತೆಗೆ ಕರಣ್ ನಾರಾಯಣ್ ಅವರು ಹದಿಮೂರು ಬಾಲ್ಗೆ ಮೂವತ್ನಾಲ್ಕು ರನ್ ಹೊಡೆಯೋ ಮುಖಾಂತರ ಚಿಂದಿ ಬ್ಯಾಟಿಂಗ್ ಮಾಡಿದ್ರು ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ. ಎರಡು ಸಿಕ್ಸು ಮೂರು ಫೋರು. ಒಂಥರ ಸಖತ್ತಾಗಿತ್ತು ಕರಣ್ ನಾರಾಯಣ್ ಅವರು ಮತ್ತು ರಾಜೀವ್ ಅವ್ರ ಬ್ಯಾಟಿಂಗ್ ನೋಡೋದಕ್ಕೆ ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ. ಒಂಥರ ಫುಲ್ ಫೈರ್ ಆಗಿ ಬ್ಯಾಟಿಂಗ್ ಆಡಿದ್ದಾರೆ ಇಬ್ರು ಬ್ಯಾಟ್ಸ್ಮನ್ಗಳು ಕೂಡ. ಹಾಗೆ ಇವರೊಂದು ಉತ್ತಮ ಬ್ಯಾಟಿಂಗ್ ಇಂದ ಟೋಟಲ್ ಆಗಿ ತೆಲುಗು ವಾರಿಯರ್ಸ್ಗೆ ನೂರ ಮೂವತ್ತೆಂಟರನ್ನ ಟಾರ್ಗೆಟ್ ಆಗಿ ಕೊಡ್ತಾರೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್. ಹತ್ತು ಓವರ್ಸ್ ಅಲ್ಲಿ ಹೊಡಿಬೇಕಾಗಿರುತ್ತೆ. ಆದ್ರೆ ಈ ಒಂದು ಟಾರ್ಗೆಟ್ ನ ಚೇಸ್ ಮಾಡೋದಕ್ಕೆ ತೆಲುಗು ವಾರಿಯರ್ಸ್ ತಂಡ ವಿಫಲ ಆಗಿದ್ದಾರೆ ಅಂತ ಹೇಳ್ಬೋದು. ಇವರೊಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ತೊಂಬತ್ತೊಂದಕ್ಕೆ ಒಂಬತ್ತು ವಿಕೆಟ್ ಆಗ್ಬಿಡ್ತಾರೆ ಅಷ್ಟೇ. ಇದರಲ್ಲಿ ಮೇನ್ ಆಗಿ ನಮ್ ಗಣೇಶ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ. ಎರಡು ಓವರಲ್ಲಿ ಐದು ರನ್ ಕೊಟ್ಟು ನಾಲ್ಕು ವಿಕೆಟ್ ತೆಗಿತಾರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಈ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ. ಒಂಥರ ಬೆಂಕಿ ಬೌಲಿಂಗ್ ಮಾಡಿ ಒಂಥರ ಟಕ ಟಕ ಅಂತ ಬೇಗನೆ ವಿಕೆಟ್ ಬೀಳ್ಸ್ಬಿಟ್ರು ತೆಲುಗು ವಾರಿಯರ್ಸ್. ಒಟ್ನಲ್ಲಿ ಈ ಒಂದು ಮ್ಯಾಚ್ ನ ಬಗ್ಗೆ ಮಾತಾಡ್ಬೇಕಂದ್ರೆ ಒಂಥರ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಒಂಥರ ಸೈಕ್ ಆಗಿತ್ತು ಮ್ಯಾಚ್ ಮಾತ್ರ. ಜನಗಳಿಗಂತೂ ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮು. ಒಂಥರ ಸಖತ್ ಥ್ರಿಲ್ ಆಗಿತ್ತು ಮ್ಯಾಚ್ ಮಾತ್ರ. ಹಾಗೆ ಈ ಒಂದು ಮ್ಯಾಚ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಗೆದ್ದಿರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.